ಹಾಯ್ ಎಲ್ಲರಿಗೂ, welcome back to the my YouTube channel Vinu Gowda Kannada vlogs. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ತುಂಬ ದಿನಗಳಾದಮೇಲೆ ನಾನು ಲಾಂಗ್ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ಬ್ಯುಸಿ ಆದೆ ಈ ನಡುವೆ. ಬಟ್ ಯಾಕೆ ಈ ರೀತಿಯಾಗಿ ಬ್ಯುಸಿ ಆಗ್ತೀನಿ ಅನ್ನೋದಂತೂ ಗೊತ್ತಿಲ್ಲ. ಬಟ್ ಆದ್ರೂ ತುಂಬಾ ಬ್ಯುಸಿ ಆಗಿದ್ದೀನಿ. ಹಾಗೆ ನಾನು ಗೌರಿ ಹಬ್ಬದ ದಿನದ ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಗೌರಿ ಹಬ್ಬದ ದಿನ ಊಟ ಎಲ್ಲ ಮುಗಿಸ್ ಹಾಗೆ ಮಾತಾಡ್ತಾ ಕೂತ್ಕೊಂಡಾಗ ಎಲ್ಲಿಗಾದರೂ ಹೋಗೋಣ, ಇನ್ನೇನು ನಾಳೆ ಎಲ್ಲ ರಜೆ ಇದೆ ಅನ್ನೋ ಕಾರಣಕ್ಕೆ ನಾವು ಸಡನ್ ಪ್ಲ್ಯಾನ್ ಮಾಡಿಕೊಂಡು ಹೊರಟ್ವಿ. ಯಾವುದೇ ರೀತಿ ಪ್ಲ್ಯಾನ್ನ ಮಾಡಿಕೊಂಡು ನಾವು ಮೊದಲೇ ಪ್ರಿಪೇರ್ ಅಂತೂ ಆಗೋದಿಲ್ಲ. ಆವಾಗ ಏನು ಡಿಸಿಷನ್ ತೊಗೋತೀವಿ ಅದ್ರ ಮೇಲೆ ಅಷ್ಟೇ ನಾವು ಟ್ರಿಪ್ಗಳನ್ನ ಪ್ಲ್ಯಾನ್ ಮಾಡೋದು. ಹಾಗಾಗಿ ನನ್ನ ಮಗ ಬಂದಿರೋದ್ರಿಂದ ಹೋದ ಟೈಮು ವಂಡರ್ಲಾಗೆ ಕರ್ಕೊಂಡು ಹೋಗಿ ಅಂತ ಹೇಳಿದ, ಬಟ್ ಹೋಗೋಕ್ಕಾಗಿರಲಿಲ್ಲ. ಈ ಸಲ ಏನಾದರೂ ಕರ್ಕೊಂಡು ಹೋಗಿ ಅಂತಿದ್ದ, ಬಟ್ ಹಬ್ಬದ ದಿನ ಆಗಿರೋದ್ರಿಂದ ವಂಡರ್ಲಾಗೆಲ್ಲ ಏನು ಬೇಡ, ಚೆನ್ನಾಗಿರಲ್ಲ ಅನ್ನೋ ಕಾರಣಕ್ಕೆ ಒಂದು 3 ಮಂತ್ಸ್ ಬ್ಯಾಕು ನಾನು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ವಿ. ಹಾಗಾಗಿ ವ್ಯೂ ಅಂತೂ ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ, ಒಂಥರ ಪ್ರಕೃತಿ ಸೌಂದರ್ಯ ಅಂತೂ ತುಂಬಾ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಅಲ್ಲಿಗೆ ನಾವು ನೈಟು ಒಂದು 10:30ಗೆ ಬಿಟ್ಟಿದ್ವಿ ಮಧ್ಯ. ಇವೆಲ್ಲವೂ ಕೂಡ ಅಷ್ಟೇ ಹಳೆ ಕಾಲದ ದೇವಸ್ಥಾನಗಳಾಗಿರೋದ್ರಿಂದ ನೋಡಲಿಕ್ಕೆ ಒಂಥರ ತುಂಬಾ ಅದ್ಭುತವಾಗಿ ಕಾಣಿಸ್ತವೆ ದೇವಸ್ಥಾನಗಳು. ಹಾಗೆ ನಮ್ಮಮ್ಮ ಅವರ ಅಮ್ಮನ ಮನೆ ದೇವರಾಗಿರೋದ್ರಿಂದ ನನಗೂ ಅಜ್ಜಿ ಮನೆ ದೇವರು ಅಂತ ಹೇಳ್ಬಿಟ್ಟು ಒಂದು ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಬಟ್ ಇಲ್ಲಿ ಸ್ವಲ್ಪ ಕ್ಲೌಡ್ ಇತ್ತು, ಬಟ್ ದೇವಸ್ಥಾನದ ಒಳಗಡೆ ಏನು ಅಷ್ಟೊಂದು ಕ್ಲೌಡ್ ಇರಲಿಲ್ಲ. ಊಟದ ಹತ್ರ ಕ್ಲೌಡ್ ಇತ್ತು. ಬಟ್ ಎರಡು ಕಡೆ ನಮಗೆ ದೇವರ ಪ್ರಸಾದ ಸಿಕ್ತು. ಹಾಗೆ ನೆಕ್ಸ್ಟು ನಾವು ಹೋಗಿದಂಥದ್ದು ಚಾಮುಂಡಿ ಬೆಟ್ಟಕ್ಕೆ. ಅಲ್ಲೂ ಒಂದು ಸ್ವಲ್ಪ ಡಿಲೇ ಆಯಿತು ಅಂತಲೇ ಹೇಳ್ಬೋದು. 2 ಅವರು ಹತ್ತತ್ರ ನಾವು ದರ್ಶನಕ್ಕೆ ನಿಂತ್ಕೊಂಡ್ವಿ. ಈ ವಿಷ್ಣುದಾದ ಅವರ ಸ್ಮಾರಕ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾರಾದರೂ ಮೈಸೂರಿಗೆ ಹೋದಾಗ ಒನ್ಸ್ ಅಗೇನ್ ವಿಸಿಟ್ ಮಾಡಿ ಅಂತ ಕೇಳ್ಕೊಳ್ತಾ, ಹಾಗೆ ನನಗಂತೂ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗೆ ಅವ್ರು ಏನು ಬಳೆನ ಹಾಕೋತಿದ್ರು ಅದು ಖಡ್ಗನೂ ಕೂಡ ದೊಡ್ಡದಾಗಿ ಮಾಡಿ ಹಾಕಿದರು. ಹಾಗೆ ಸುತ್ತ ನೇಚರು ಗ್ರೀನರಿ ಆಗಿರೋದ್ರಿಂದ ಬ್ಯೂಟಿಫುಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ನಾನಂತೂ ಇನ್ನೊಂದು ಸಲ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವಾಗಾದ್ರೂ ಟೈಮ್ ಸಿಕ್ಕಿದಾಗ ಮೈಸೂರು ಕಡೆ ಹೋದಾಗ ನೆಕ್ಸ್ಟು ಇನ್ನೊಂದು ಟೈಮ್ ವಿಸಿಟ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ನಾವು ಹೋಗಿದ್ದ ಟೈಮಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಸ್ಮಾರಕ ಅಂತಲೇ ಹೇಳ್ಬೋದು. ಹಾಗೆ ನನ್ನ ಮಕ್ಕಳು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಎಂಜಾಯ್ನ ಮಾಡಿದ್ರು. ಹಾಗೆ ನಾವು ಅಲ್ಲಿಂದ ಮುಗಿಸ್ಕೊಂಡು ನೆಕ್ಸ್ಟು ಮೈಸೂರು ಪ್ಯಾಲೇಸ್, ಇವಾಗ ಇನ್ನೇನು ದಸರಾ ಹತ್ರ ಬಂದಿರೋದ್ರಿಂದ ಮೈಸೂರು ಪ್ಯಾಲೇಸಲ್ಲಿ ತುಂಬಾ ತುಂಬ ಚೆನ್ನಾಗಿ ಲೈಟಿಂಗ್ಸ್ನೆಲ್ಲ ಬಿಟ್ಟಿದ್ದಾರೆ. ಮಕ್ಳಿಗೊಂದು ಮೆಮೊರೇಬಲ್ ಡೇ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿದ್ವಿ. ಹಾಗೆ ತುಂಬಾ ಚೆನ್ನಾಗಿ ಮಕ್ಕಳು ಕೂಡ ಅಷ್ಟೇ ತುಂಬಾ ಎಂಜಾಯ್ ಮಾಡಿದ್ರು. ಹಾಗೆ ದಸರಾ ಟೈಮಲ್ಲಿ ಬರಲಿಕ್ಕಾಗೋಲ್ಲ, ಯಾಕೆಂದರೆ ತುಂಬಾ ಕ್ಲೌಡ್ ಇರುತ್ತೆ ಅನ್ನೋ ಕಾರಣಕ್ಕೆ ಇವಾಗಲೇ ಮಕ್ಕಳಿಗೆ ತೋರಿಸ್ಕೊಂಡು ಹೋದರೆ ಅವರಿಗೂ ಖುಷಿ ಇರುತ್ತೆ ಅನ್ನೋ ಕಾರಣಕ್ಕೆ ನಾವು ಈ ರೀತಿಯಾಗಿ ಪ್ಲ್ಯಾನ್ನ ಮಾಡಿದ್ವಿ. ಇದು ಕಂಪ್ಲೀಟ್ ಒಂದು ದಿನದ ಲಾಗ್ ಆಗಿತ್ತು, ಹಾಗೆ ಒಂದು ದಿನದ ಟ್ರಿಪ್ ಆಗಿತ್ತು ಕೂಡ. ತುಂಬಾ ಚೆನ್ನಾಗಿ ಹೋಯ್ತು ಇವತ್ತಿನ ದಿನ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.